ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾಗ ಒಂದರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಒಂದರ ಪುಸ್ತಕಗಳನ್ನು ನಾವು ನೋಡಿದರೆ ಇಲ್ಲಿ ಪರಿವಿಡಿಯೊಳಗೆ ಮೊದಲು ಗದ್ಯ ಭಾಗ ಅಂತಿದೆ. ಇಲ್ಲಿ ಗದ್ಯ ಭಾಗ, ಪದ್ಯ ಭಾಗ, ಪಠ್ಯಪೂರಕ ಅಧ್ಯಯನ ಅಂತ ನೋಡ್ತೇವೆ, ರೈಟ್. ಇಲ್ಲಿ ಇದ್ರ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ತೆಗೆದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಹೇಳ್ತೀನಿ, ಕ್ಲಿಕ್ ಮಾಡೋಕೆ ಎಲ್ಲ ಒಂದು ಅಭ್ಯಾಸ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ. ಹಾಗೆ ಈ ಒಂದು ತರಗತಿಯೊಳಗೆ ನಾವೇನ್ ನೋಡ್ತಾ ಇದೀವಿ ಅಂದ್ರೆ ಗದ್ಯ ಭಾಗದೊಳಗೆ ಮೊದಲನೇ ಗದ್ಯದೊಳಗೆ ನಮ್ಮ ಭಾಷೆ, ನಮ್ಮ ಭಾಷೆ ಇದನ್ನು ಯಾರು ರಚಿಸಿದ್ದಾರೆ, ಯಾರು ಬರೆದಿದ್ದಾರೆ ಅಂದ್ರೆ ಎಂ ಮರಿಯಪ್ಪ ಭಟ್ರು. ಇಲ್ಲಿ ಕಾಣ್ತಾ ಇದ್ದಾರಾ, ಅವರೇನೆ ಮರಿಯಪ್ಪ ಭಟ್ಟ. ಆದರೆ ಈ ಒಂದು ಅಧ್ಯಯನದೊಳಗೆ ಬರ್ತಕ್ಕಂತಹ ಇಲ್ಲಿ ಕವಿಕೃತಿ ಪರಿಚಯದ ಬಗ್ಗೆ ಶಾರ್ಟ್ ಆಗಿ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಇಲ್ಲಿ ಬರ್ತಕ್ಕಂಥ ಅಭ್ಯಾಸ ಬಗ್ಗೆ ಹೊಂದಿಸಿ ಬರೆಯಿರಿ, ಹಾಗೇನೆ ಇಲ್ಲಿ ಬಳಸಿರ್ತಕ್ಕಂತಹ ಇಲ್ಲಿ ಭಾಷಾ ಚಟುವಟಿಕೆ ಇದೆಲ್ಲರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ, ಪ್ರಬಂಧಗಳ ಬಗ್ಗೆ, ಓಕೆನಾ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ತಿಳಿತೋಣ ಮಕ್ಕಳೇ, ನೋಟ್ಸ್ ಯಾವ ರೀತಿ ಬರೆಯಕ್ಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದೊಳಗೆ ಗದ್ಯ ಭಾಗ ಒಂದು ಅಂತಕ್ಕಂಥ ಬರೀತಾ ಹೋಗಿ. ಅದಾದ ನಂತರ ಈ ಒಂದು ಗದ್ಯ ಶೀರ್ಷಿಕೆ ಹೆಸರಿದೆಯಲ್ಲ ನಮ್ಮ ಭಾಷೆ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಹಾಗೇನೆ ಅದಾದ ನಂತರ ಈ ಒಂದು ಅಧ್ಯಯನ ಯಾವತ್ತು ಬರಿತಾ ಇರ್ತೀರಾ ಆ ಅಧ್ಯಯನ ಒಂದು ಡೇಟ್ ಅನ್ನ ಇಲ್ಲಿ ಬರೀತಾ ಹೋಗಿ. ಓಕೆ, ಮೊದಲು ಅಭ್ಯಾಸ ಬರೆಯೋದ್ ಮುಂಚೆ ನಾವು ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತಕ್ಕಂಥ ತಿಳಿಬೇಕಾಗುತ್ತೆ. ಓಕೆ, ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ ಮಕ್ಕಳೇ. ಓಕೆ ಮಕ್ಕಳೇ, ಇಲ್ಲಿ ಕೃತಿಕಾರರ ಪರಿಚಯ ಅಂತಕ್ಕಂಥ ಬರ್ದು ಇಲ್ಲಿ ಕವಿ ನೋಡಿ, ಕವಿ ಯಾರಂದ್ರೆ ಎಂ ಮರಿಯಪ್ಪ ಭಟ್ರು, ಇಲ್ಲಿ ಕಾಣ್ತಾ ಇದಾರ ಅವರೇನೆ. ಆ ನಂತರ ಕಾಲ ಹತ್ತೊಂಬತ್ ನೂರ ಆರು ಇವರ ಕಾಲ ಅಂತಕ್ಕಂಥದ್ದು. ಓಕೆನಾ. ಸ್ಥಳ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಕಬಕ ಗ್ರಾಮದವರು ಇವರು. ಓಕೆನಾ. ವೃತ್ತಿ ಏನ್ ವೃತ್ತಿ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಮದ್ರಾಸು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು ಇವರು. ಓಕೆನಾ. ಕೃತಿ ನೋಡಿದರೆ ತುಳು ಇಂಗ್ಲಿಷ್ ನಿಘಂಟು ರಚನೆ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಅಭಿನವ ಮಂಗರಾಜನ ನಿಘಂಟು ರಚನೆ ಮಾಡಿರ್ತಕ್ಕಂಥದ್ದು. ಓಕೆನಾ. ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳು ಇವರು ರಚನೆ ಮಾಡಿದ್ದಾರೆ. ಹಾಗೇನೆ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು, ಕರ್ನಾಟಕ ಸರ್ಕಾರದ ಪುರಸ್ಕಾರ ಇವರಿಗೆ ಬಂದಿರತಕ್ಕಂಥದ್ದು, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿರ್ತಕ್ಕಂಥದ್ದು. ಆಯ್ಕೆ ಅಂತಕ್ಕಂಥದ್ದು ಪ್ರಸ್ತುತ ಗದ್ಯ ಭಾಗವನ್ನು ಎಂ ಮರಿಯಪ್ಪ ಭಟ್ಟ ಅವರ ಕನ್ನಡ ಸಂಸ್ಕೃತಿ, ಇದು ಪ್ರಬಂಧ ಸಂಕಲನ, ಇದು ಕೃತಿಯಿಂದ ಆಯ್ಕೆ ಮಾಡಲಾಗಿದೆ ಕನ್ನಡ ಸಂಸ್ಕೃತಿ ಇದರಿಂದ. ಓಕೆನಾ, ರೈಟ್. ಆನಂತರ ಅಭ್ಯಾಸ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸದಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಈ ಐದು ಪ್ರಶ್ನೆಗೆ ನೋಡ್ತಾ ಹೋಗೋಣ ಯಾವ ರೀತಿ ಉತ್ತರ. ಇಲ್ಲಿ ಅಭ್ಯಾಸ ಅಂತ ಬರೀತಾ ಹೋಗಿ. ಅದಾದ ನಂತರ ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರೀರಿ. ಆ ನಂತರ ಇದರಲ್ಲಿ ಮೊದಲನೇ ಒಂದು ಪ್ರಶ್ನೆ ನೋಡಿ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತ ಕೇಳಿದರೆ.
ಉತ್ತರ, ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ನೋಡಿ, ನಮ್ಮ ಸುತ್ತಮುತ್ತ ಮಾತಾಡ್ಬೇಕಂದ್ರೆ ಭಾಷೆ ಅನ್ನೋದು ಬೇಕು. ಆ ನಂತರ ಏನ್ ಮಾಡ್ಬೇಕಂದ್ರೆ ಇನ್ನ ವಿಚಾರ ವಿನಿಮಯ, ನಿಮ್ಮ ಅಭಿಪ್ರಾಯ ಇನ್ನೊಬ್ರಿಗೆ ತಿಳಿಸ್ಬೇಕಂದ್ರೆ ಏನ್ ಬೇಕು? ಇಲ್ಲಿ ನಿಮ್ಮ ಭಾಷೆ ಅಂತಕ್ಕಂಥ ಬೇಕೇ ಬೇಕು. ಓಕೆನಾ? ಎರಡನೇದು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಹೆಂಗ್ ತರಬೇತು ಕೊಡ್ತವೆ ಅಂದ್ರೆ ಏನ? ಉತ್ತರ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತರಬೇತು ಕೊಡುತ್ತವೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಎರಡು ಪ್ರಶ್ನೆ ಆಯ್ತು. ಈಗ ಮೂರನೇ ಪ್ರಶ್ನೆ ನೋಡಿ, ಮೂರನೇ ಪ್ರಶ್ನೆ ಉತ್ತರ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯ್ತು? ಯಾವಾಗ ಲೆಕ್ಕಾಚಾರ ಇಡ್ಬೇಕು ಅನಿಸ್ತು ಮನುಷ್ಯನಿಗೆ ಅಂದ್ರೆ ಏನ? ಉತ್ತರ, ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದು ಕಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತೆಳೆಯುವುದಕ್ಕೆ ಎಂದು ಪ್ರಾರಂಭ ಮಾಡಿದನೋ ಅಂದು ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ಅವ ಮನುಷ್ಯ ಒಂದು ಸ್ಥಳ ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇದ್ದ. ಅವನು ಮತ್ತೆ ಏನಾಯ್ತು ಅಂದ್ರೆ ಏನ ಒಂದೇ ಸ್ಥಳಕ್ಕೆ ಇರಕ್ ಸ್ಟಾರ್ಟ್ ಮಾಡಿದ್ನಲ್ಲ, ಅವಾಗ ಏನಾಯ್ತಪ್ಪ ಅಂದ್ರೆ ಏನ ಲೆಕ್ಕ ಇಡೋ ಅವಶ್ಯಕತೆ ಬಂತು ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಯಾರು ಬೇಡ ಅಂತಂದ್ರು ಅಂದ್ರೆ ಏನ? ಉತ್ತರ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಕವಿ ನಯನ ನಯಸೇನ ಅಂತಕ್ಕಂಥವ್ರು. ಕವಿ ನಯಸೇನ ಅಂತಕ್ಕಂಥ. ಓಕೆನಾ? ಐದನೇದು, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಯಾವಾಗ ಬಂದವು ಅಂದ್ರೆ ಏನ? ಉತ್ತರ, ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬಂದವು. ಮಹಮ್ಮದೀಯರ ಆಳ್ವಿಕೆಯ ಕಾಲಕ್ಕೆ. ಇದನ್ನ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಓಕೆನಾ? ಇದಾದ ನಂತರ ಏನಿದೆ ನೋಡ್ತೋಣ. ಇಲ್ಲಿ ಅಭ್ಯಾಸದೊಳಗೆ ಆ ಅಂತಕ್ಕಂಥ ನೋಡಿದ್ವಿ. ಇಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಒಂದು ಆರು ಪ್ರಶ್ನೆಗೆ ಉತ್ತರಗಳು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಬರೀತಾ ಹೋಗಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಮೊದಲನೇದು, ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ, ಭಾಷೆಗಳನ್ನು ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಗಳಾಗಿ ವಿಂಗಡಿಸಲಾಗಿದೆ. ಭಾಷೆ ಎರಡು, ವ್ಯವಹಾರಿಕ ಗ್ರಾಂಥಿಕ ಅಂತೇಳಿ ಮಾಡಲಾಗಿದೆ. ಇಲ್ಲಿ ವ್ಯವಹಾರಿಕ ಅಂದ್ರೆ ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ ವ್ಯವಹರಿಸ್ತಾರೆ. ಓಕೆನಾ? ಉದಾಹರಣೆಗೆ ಕನ್ನಡ ಕನ್ನಡ, ತೆಲುಗು ತೆಲುಗು, ತೆಲುಗು ತೆಲುಗು ಮಾತ್ರ ವ್ಯವಹಾರಿಕವಾಗಿ ನಾವು ಮಾತನಾಡ್ತಕ್ಕಂಥ ಭಾಷೆ ಇದು. ಓಕೆನಾ? ಇಲ್ಲಿ ಮರಾಠಿ, ಉರ್ದು ಮತ್ತು ಇಂಗ್ಲಿಷ್ ಅಂತಕ್ಕಂಥ. ಹಾಗೇನೆ ಗ್ರಾಂಥಿಕವೆಂದರೆ ಅಭಿವೃದ್ಧಿಯೊಂದಿಗೆ ಗ್ರಂಥ ರಚನೆಯಲ್ಲಿ ಉಪಯೋಗವಾಗುವ ಭಾಷೆ. ಓಕೆ, ಗ್ರಂಥ ರಚನೆ ಉಪಯೋಗ ಭಾಷೆ. ಉದಾಹರಣೆಗೆ ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಅನೇಕ ಭಾಷೆಗಳು ನೋಡ್ತಾ ಹೋಗ್ತೇವೆ. ಓಕೆ, ಮೊದಲನೇದಾಯ್ತು. ಈಗ ಇಲ್ಲಿ ಇದರಲ್ಲಿ ಎರಡನೇದು ನೋಡೋದಾರಲ್ಲಿ ಎರಡನೇದು ಏನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ ಅಂತ ಕೇಳಿದ್ರೆ ಉತ್ತರ ನೋಡಿ ಮಕ್ಕಳೇ, ನವಶಿಲಾಯುಗ ಮಾನವನಿಗೆ ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಯಿಂದ ಲೆಕ್ಕವಿಡುವ ಅವಶ್ಯಕತೆ ಉಂಟಾದ ಕಾಲವನ್ನು ಲಿಪಿಯ ಉಗಮ ಕಾಲವೆನ್ನಬಹುದು. ಓದು ಬರಹವಿಲ್ಲದ ಹಳ್ಳಿಯ ಕೆಲಸಗಾರರು ತಾವು ದಿನಗೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ಪ್ರತಿದಿನ ಒಂದೊಂದು ಗೆರೆ ಎಳೆದು ಗುರುತಿಸಿ ಕೊನೆಯಲ್ಲಿ ಎಣಿಸಿ ಲೆಕ್ಕ ಹಾಕಿ ಸಂಬಳವನ್ನು ಪಡೆಯುತ್ತಾರೆ. ಹಾಲು ಮಾರುವವರು ಹೀಗೆಯೇ ಲೆಕ್ಕ ಬಿಡುತ್ತಿದ್ರು. ಹೀಗೆ ಲಿಪಿಯ ಜಾಡು ಆರಂಭಗೊಂಡಿತು ಅಂತ ನೋಡ್ಬೋದು. ಓಕೆ, ಮೂರನೇ ಪ್ರಶ್ನೆ ನೋಡಿ, ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು ಅಂತ ಕೇಳಿದ್ರೆ ಓಕೆನಾ, ಉತ್ತರ, ಲಿಪಿಯು ಮಾನವನಿಗೆ ಬಹಳ ಉಪಯುಕ್ತವಾಗಿ ಅವನಿಗೆ ಬಿಡುವು ಹೆಚ್ಚಿದಂತೆ ಜೀವನದ ಸೌಕರ್ಯಗಳನ್ನು ವಿಶಿಷ್ಟ ಮೇಧಾಶಕ್ತಿಯಿಂದ ಅಭಿವೃದ್ಧಿಗೊಳಿಸುತ್ತಾ ಹೋದಂತೆ ತನ್ನ ಆಗು ಹೋಗುಗಳನ್ನು ಸುಖ ದುಃಖಗಳನ್ನು ಕಾವ್ಯ ರೂಪಕ್ಕೆ ಇಳಿಸುವ ಮಾರ್ಗವನ್ನು ಕಂಡುಕೊಂಡಿರಬೇಕು. ಸಾಹಿತ್ಯ ವಿವಿಧ ರೂಪಗಳಲ್ಲಿ ಬೆಳೆದಿರಬೇಕು. ಲೆಕ್ಕ ಪತ್ರವನ್ನಿಡಲು ಉಪಯುಕ್ತವಾದ ಸಾಹಿತ್ಯ ಕೃತಿಗಳನ್ನು ಬರೆದಿಡುವುದನ್ನು ಮಾನವ ಕಲಿತುಕೊಂಡ. ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆದಿಡಲು ಸಾಧ್ಯವಾಯಿತು. ಹೀಗೆ ಲಿಪಿಯ ಮೂಲಕ ಜ್ಞಾನ ಭಂಡಾರ ಭದ್ರವಾಯಿತು ಅಂತ ನೋಡ್ಬೋದು. ಓಕೆ, ಹಾಗಾದ್ರೆ ನಾಲ್ಕನೇ ಒಂದು ಪ್ರಶ್ನೆ ನೋಡಿ ಮಕ್ಕಳೇ, ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂತ ಕೇಳಿದ್ರೆ ಉತ್ತರ ನೋಡಿ ಮಕ್ಕಳೇ, ಅನೇಕ ಕವಿಗಳು ಕನ್ನಡದ ಅಭಿವೃದ್ಧಿ ಹೊಂದಬೇಕಾದ್ರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲ್ಲಮ ಪ್ರಭುಗಳಂತಹ ಶರವರೇಣ್ಯರು, ಚಾಮರಸ, ಕುಮಾರವ್ಯಾಸರಂತಹ ಕವಿ ಪುಂಗವರು, ಪುರಂದರದಾಸ, ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನು ತುಳಿದರು. ತಮ್ಮ ತಮ್ಮ ಅನುಭವಾನುಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಗೊಳಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಅದಾದ ನಂತರ ಐದನೇ ಒಂದು ಪ್ರಶ್ನೆ ನೋಡಿ, ಐದನೇ ಪ್ರಶ್ನೆ ನೋಡ್ತಾ ಹೋಗೋಣ. ಆಂಗ್ಲ ಭಾಷೆ ವಿಶ್ವವ್ಯಾಪ್ತಿಯಾಗಲು ಕಾರಣವೇನು ಅಂತ ಕೇಳಿದರೆ ಓಕೆ, ಉತ್ತರ ನೋಡಿ ಮಕ್ಕಳೇ, ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವರಾಗಿದ್ದರು.
ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸುವುದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂದು ನೋಡಿದ್ವಿ. ಈಗ ಈ ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿದೆ, ಇದು ನೋಡ್ತೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂದು ಬರ್ದು ಮೊದಲನೇ ಪ್ರಶ್ನೆ ನೋಡಿದ್ರಲ್ಲಿ ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಯಾವಾಗ ಯಾವಾಗ ಅಂತಂದ್ರೆ ಏನ ನೋಡ್ತೋಣ ಉತ್ತರ. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದ್ರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರೂ ಆಗಿರ್ಬೇಕು. ಎಲ್ಲಕ್ಕೂ ಮೇಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವರಾಗಿದ್ದರು. ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಎಂದರೆ ಅನ್ಯ ಭಾಷೆಗಳನ್ನು ತಿರಸ್ಕರಿಸಬೇಕು ಎಂದು ಅರ್ಥವಲ್ಲ. ಭಾಷೆಗಳಲ್ಲಿ ಮೇಲು ಕೀಳೆಂಬುದಿಲ್ಲ. ನಾಲ್ಕು ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯ ದೃಷ್ಟಿಯಿಂದ ಅಂತರವೇ ಇಲ್ಲ. ಎಲ್ಲ ಭಾಷೆಗಳು ಅಷ್ಟೇ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ಇದನ್ನರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ ಅಭಿವೃದ್ಧಿಗೊಳಿಸಿದರೆ ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಅಂತಕೊಂಡು ನೋಡುವುದು. ಓಕೆ ಮಕ್ಕಳೇ, ಇದಾದ ನಂತರ ಎರಡನೇ ಪ್ರಶ್ನೆ ಇದೆ. ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದ್ದಾರೆ, ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ ವಿವರಿಸಿ ಅಂತ ಹೇಳಿದ್ದಾರೆ. ಹೌದಾ? ಇದು ನೋಡ್ತಾ ಹೋಗೋಣ. ಉತ್ತರ ನೋಡಿ. ಹಲವು ಕವಿಗಳು ಕನ್ನಡದ ಅಭಿವೃದ್ಧಿ ಆಗಬೇಕಾದ್ರೆ ಕನ್ನಡದ ಪದ ಬಳಕೆ ಹೆಚ್ಚಾಗಬೇಕೆಂದು, ಕನ್ನಡದ ವಾಣಿಯು ಎಲ್ಲರೂ ಸುಲಭವಾಗಿಯೂ ಅರ್ಥೈಸಿಕೊಳ್ಳಲಿ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮುಂದೆ ಶರಣರು, ಕವಿ ಪುಂಗವರು, ದಾಸವರೇಣ್ಯರು ಸುಲಭ ಮಾರ್ಗವನ್ನೇ ತುಳಿದು ತಮ್ಮ ಅನುಭವದ ಸಾರವನ್ನು ಸುಲಭವೂ ಸುಂದರವೂ ಹಾಗೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ವ್ಯಕ್ತಪಡಿಸಿದರು. ಹಾಗೆಯೇ ಸಂಸ್ಕೃತ, ಪ್ರಾಕೃತ ಭಾಷೆಗಳಿಂದ ಅನೇಕ ಶಬ್ದಗಳನ್ನು ಕನ್ನಡ ತನ್ನಲ್ಲಿ ಅಳವಡಿಸಿಕೊಂಡಿದೆ. ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬಂದಿವೆ. ಹಾಗೆಯೇ ಅಸಂಖ್ಯಾತ ಇಂಗ್ಲಿಷ್ ಶಬ್ದಗಳು ಕನ್ನಡಕ್ಕೆ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ. ಅದೇ ರೀತಿ ಕನ್ನಡದ ನೆರೆಯ ಭಾಷೆಯಿಂದಲೂ ಬಂದಿರುವ ಎರವುಗಳುಂಟು. ಕನ್ನಡ ನಾಡಿನ ಎಲ್ಲೆಗಳಲ್ಲಿ ಗಡಿ ಜನರ ವ್ಯವಹಾರ ಸಂಪರ್ಕಗಳಿಂದ ನೆರೆ ಮಾತುಗಳಲ್ಲಿ ಕೊಳ್ಳು ಕೊಡುಗೆ ನಡೆಯುತ್ತಲೇ ಇದೆ. ಇದರಿಂದ ಕನ್ನಡವೂ ಅದರ ನೆರೆ ನುಡಿಗಳು ಪರಸ್ಪರ ಎರವುಗಳಿಂದ ಅಭಿವೃದ್ಧಿ ಹೊಂದುತ್ತಲಿವೆ. ಈ ರೀತಿಯಲ್ಲಿ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡಿದೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ಮಕ್ಕಳೇ, ಇಲ್ಲಿ ಕೊಟ್ಟಿರೋ ಪ್ರಶ್ನೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಾಯ್ತು. ಅದಾದ ನಂತರ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಇದು ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿದರೆ, ಮೊದಲನೇ ನೋಡಿ, ಸಂಸ್ಕೃತಿ ಇತಿಹಾಸ ಉಳಿಯಿತು ಅಂತಕ್ಕಂಥದ್ದು. ಇದನ್ನ ಇಲ್ಲಿ ನೋಡಿ, ಉತ್ತರ ನೋಡಿ, ಆಯ್ಕೆ ಮೊದಲು ಬರೆಯೋಕ್ಕಾಗುತ್ತೆ. ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟರು ಬರೆದಿರುವ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಎಂಬ ಪಾಠದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ಅಂತಕ್ಕಂಥ ಬರೆದು, ಮಾನವನು ಲಿಪಿಯನ್ನು ಕಂಡುಕೊಂಡ ನಂತರ ಲೆಕ್ಕ ಪತ್ರವನ್ನಿಡಲು ಉಪಯುಕ್ತವಾದ ಸಾಹಿತ್ಯ ಕೃತಿಯನ್ನು ಬರೆದಿಡುವುದನ್ನು ಮಾನವ ಕಲಿತುಕೊಂಡ. ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆದಿಡಲು ಸಾಧ್ಯವಾಯಿತು. ಜ್ಞಾನ ಭಂಡಾರ ಭದ್ರವಾಯಿತು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಸಂಸ್ಕೃತಿ ಇತಿಹಾಸ ಉಳಿಯಿತು ಎಂದು ಹೇಳಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ಸ್ವಾರಸ್ಯ ಸ್ವಾರಸ್ಯ ನೋಡಿದರೆ, ಸಂಸ್ಕೃತಿಯ ಇತಿಹಾಸ ಉಳಿಯುವಲ್ಲಿ ಲಿಪಿ ಎಷ್ಟು ಮಹತ್ವಪೂರ್ಣವಾದುದು ಎಂಬುದನ್ನು ಲೇಖಕರು ವಿವರಿಸುವುದು ಅತ್ಯಂತ ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಇದಾದ ನಂತರ ಎರಡನೇ ಸಂದರ್ಭ ನೋಡಿ. ಎರಡನೇ ಸಂದರ್ಭ ಏನಿದೆ ಇಲ್ಲಿ? ಎರಡನೇ ನೋಡಿ, ತಕ್ಕುದೇ ಬೆರಸಲ್ಕೆ ಘೃತಮುಮಂ ತೈಲಮುಮಂ ಅಂತಕ್ಕಂಥದ್ದು. ಓಕೆ, ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟರು ಬರೆದಿರುವ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಎಂಬ ಪಾಠದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಓಕೆ, ಇದು ಯಾವ ಸಂದರ್ಭ ಅಂತಕ್ಕಂಥ ನೋಡಿದ್ದಾರೆ ಇಲ್ಲಿ ನೋಡಿ. ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ವೈದಿಕ ಹಾಗೂ ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ ಅನೇಕ ಪಂಡಿತರು ಉತ್ತಮ ಕಾವ್ಯಗಳನ್ನು ರಚಿಸಿದರು. ಆದರೆ ಅವರಲ್ಲಿ ಅನೇಕರು ಕನ್ನಡವನ್ನು ಸಂಸ್ಕೃತವನ್ನಾಗಿ ಮಾಡಿಬಿಟ್ರು. ಇಂಥ ಪರಿಸ್ಥಿತಿಯನ್ನು ಗಮನಿಸಿ ನಯಸೇನ ಕವಿ ಈ ಮೇಲ್ಕಂಡ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥ ನೋಡ್ಬೋದು. ಹಾಗಾದ್ರೆ ಇಲ್ಲಿ ಸ್ವಾರಸ್ಯ ಸ್ವಾರಸ್ಯ ನೋಡಿದರೆ, ಕನ್ನಡ ಮತ್ತು ಸಂಸ್ಕೃತದ ಆಸ್ವಾದ ಮಿಶ್ರಣ ಬಗ್ಗೆ ಆಕ್ಷೇಪಿಸುತ್ತಾ ನಯಸೇನ ಕವಿ ಉದಾಹರಣೆ ಸಹಿತ ವಿವರಿಸುವುದು ಇಲ್ಲಿ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತ ನೋಡ್ಬೋದು. ಓಕೆನಾ? ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ ಅಂತಕ್ಕಂಥ ಸಂದರ್ಭ ಕೊಡಿದರೆ ಮೂರನೇದು. ಇದಕ್ಕೆ ಉತ್ತರ ಅಂತಕ್ಕಂಥ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟರು ಬರೆದಿರುವ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ನಮ್ಮ ಭಾಷೆ ಎಂಬ ಪಾಠದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿದರೆ ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದ್ರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಶರಣರು, ಕವಿ ಪುಂಗವರು, ದಾಸ ಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವಾನುಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಮಹಾಲಿಂಗರಂಗ ಸಿಗುರು ತೆರೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಎಂದು ಹೇಳಿದ್ದಾರೆ. ಸ್ವಾರಸ್ಯ ನೋಡಿ, ಕನ್ನಡ ಭಾಷೆ ಎಷ್ಟು ಸುಲಭ ಸುಲಲಿತ ಎಂಬುದಕ್ಕೆ ಮಹಾಲಿಂಗರ ಮಹಾಲಿಂಗರಂಗ ಕೊಟ್ಟ ಹೋಲಿಕೆ ಇಲ್ಲಿ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತಕ್ಕಂಥದ್ದು. ಅದ ನಂತರ ನಾಲ್ಕನೇ ನೋಡಿ, ನಾಲ್ಕನೇ ನೋಡ್ತಾ ಹೋಗೋಣ ಇಲ್ಲಿ. ಓಕೆ, ಇಲ್ಲ ನಾಲ್ಕನೇದು ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಅಂತಕ್ಕಂಥದ್ದು ಸಂದರ್ಭ ನಾಲ್ಕನೇದು. ಇಲ್ಲಿ ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟ ಅವರು ಬರೆದಿರುವ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಆಯ್ದ ನಮ್ಮ ಭಾಷೆ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ ನೋಡಿ, ಲೇಖಕರು ಭಾಷಾ ಸೌಹಾರ್ದತೆಯ ಬಗ್ಗೆ ತಿಳಿಸುತ್ತಾ ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಎಂದರೆ ಅನ್ಯ ಭಾಷೆಗಳನ್ನು ತಿರಸ್ಕರಿಸಬೇಕು ಎಂದು ಅರ್ಥವಲ್ಲ. ಭಾಷೆಗಳಲ್ಲಿ ಮೇಲು ಕೀಳೆಂಬುದಿಲ್ಲ. ನಾಲ್ಕು ಜನ ಮಾತನಾಡುತ್ತಿದ್ದ ಭಾಷೆಗೂ ನಲವತ್ತು ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯ ದೃಷ್ಟಿಯಿಂದ ಅಂತರವೇ ಇಲ್ಲ. ಎಲ್ಲ ಭಾಷೆಗಳಿಗೂ ಅಷ್ಟೇ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ ಎಂದು ಹೀಗೆ ಹೇಳಿದ್ದಾರೆ ಅಂತಕ್ಕಂಥದ್ದು. ಓಕೆನಾ? ರೈಟ್. ಸ್ವಾರಸ್ಯ ನೋಡಿ, ಭಾಷೆಯ ಬಗ್ಗೆ ಅನ್ ಅಂಧಾಭಿಮಾನ ದುರಾಭಿಮಾನ ಬೆಳೆಸಿಕೊಳ್ಳದೆ ಎಲ್ಲ ಭಾಷೆಗಳನ್ನು ಗೌರವಿಸಿ ಪ್ರೀತಿಸಿ ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ ಅಂತ ನೋಡ್ತಾ ಹೋಗ್ತೇವೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ಅಂತಕ್ಕಂಥದ್ದಾಯ್ತು. ಓಕೆ, ಇಲ್ಲಿ ಹೂ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂತಿದೆ. ಇವು ನೋಡ್ತಾ ಹೋಗೋಣ. ಮೊದಲನೇ ನೋಡಿ, ಭಾಷೆ ಇದ್ದು ಅದರ ಡ್ಯಾಶ್ ಕುಡಿದು ಅರಗಿಸಿಕೊಳ್ಳದ ವ್ಯಕ್ತಿ ಜಂತುವೇ ಸರಿ. ಅದರ ಏನಿದಕ್ಕ ಅಂದ್ರಿಗಿನ ಪೀಯೂಷ ಅಂತಕ್ಕಂಥದ್ದು. ಓಕೆ, ಅಥವಾ ಇಲ್ಲಿ ಅಮೃತ ಅಂತಕ್ಕಂಥದ್ದಾಗುತ್ತೆ. ಓಕೆ, ಆ ನಂತರ ಎರಡನೇ ನೋಡಿ, ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಡ್ಯಾಶ್ ಪೋಷಣೆ ದೊರೆಯುತ್ತಾ ಬಂದಿದೆ. ಯಾವ ಪೋಷಣೆ ಅಂದ್ರಿನ ಸಂಸ್ಕೃತ ಓಕೆನಾ? ಸಂಸ್ಕೃತ ಪೋಷಣೆ ದೊರೆಯುತ್ತಾ ಬಂದಿದೆ ಅಂತಕ್ಕಂಥದ್ದು. ಮೂರನೇ ನೋಡಿ, ಕನ್ನಡ ಡ್ಯಾಶ್ ಭಾಷಾ ವರ್ಗಕ್ಕೆ ಸೇರಿದೆ. ಯಾವ ಭಾಷಾ ವರ್ಗಕ್ಕೆ ಅಂದ್ರಿನ ದ್ರಾವಿಡ. ಓಕೆನಾ? ಅದಾದ ನಂತರ ನಾಲ್ಕನೇ ನೋಡಿ, ಇಂಗ್ಲಿಷ್ ಶಬ್ದಗಳು ಡ್ಯಾಶ್ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ. ಯಾವ ಒಂದು ಅಂದ್ರಿನ ಕನ್ನಡ ಉಡುಪು. ಓಕೆನಾ? ನೀವು ಚೆನ್ನಾಗಿ ಪಾಠವನ್ನ ಓದಿದಿರಿ ಅಥವಾ ಅರ್ಥ ಮಾಡಿಕೊಂಡಿರ ಅಂದ್ರೆ ಸುಲಭ ಆಗ್ತಾ ಹೋಗ್ತವೆ ಬಿಟ್ಟ ಸ್ಥಳ ಅಂತಕ್ಕಂಥದ್ದು. ಓಕೆ, ಐದನೇದು ನಮ್ಮ ಭಾಷೆ ಗದ್ಯ ಭಾಗದ ಆಕಾರ ಗ್ರಂಥ. ನಮ್ಮ ಭಾಷೆ ಅಂತಕ್ಕಂಥದ್ದು ಈ ಒಂದು ಗದ್ಯ ಆಕಾರ ಗ್ರಂಥ ಯಾವ್ದಂದ್ರೆ ಇಲ್ಲಿ ಕ ಕಾಣ್ತಾ ಇದೆಯಾ ಪುಸ್ತಕ ಕನ್ನಡ ಸಂಸ್ಕೃತಿ ಅಂತಕ್ಕಂಥದ್ದು. ಸಂಸ್ಕೃತಿ ಏನಿದು ಅಂದ್ರಿನ ಪ್ರಬಂಧ ಸಂಕಲನ. ಇದು ಪ್ರಬಂಧ ಸಂಕಲನ. ಓಕೆ ನಮ್ಮ ಮಕ್ಕಳೇ, ರೈಟ್. ಮುಂದಿನ ತಗೊಳ್ಳೋಣ. ಊ ಹೊಂದಿಸಿ ಬರೀರಿ ಅಂತಿದೆ. ಓಕೆ, ಹೊಂದಿಸಿ ಬರೀ. ಇಲ್ಲಿ ಆ ಒಂದು ಪಟ್ಟಿ ಇದೆ, ಇಲ್ಲಿ ಆ ಪಟ್ಟಿ ಇದೆ. ಇಲ್ಲಿ ನೋಡ್ತೋಣ. ವ್ಯವಹಾರಿಕ, ವ್ಯವಹಾರಿಕ ಅಂದ್ರಿನ ಶ್ರವಣ ಅಂತಕ್ಕಂಥದ್ದು. ಇದರಲ್ಲಿ ಒಂದನೇ ನಂಬರ್ ಇಲ್ಲಿ ಹಾಕ್ತಾ ಹೋಗಿ, ಅಥವಾ ಈ ರೀತಿ ಆದ್ರೂ ಕೂಡ ನೀವು ಕೂಡಿಸ್ತಾ ಹೋಗ್ಬೋದು. ಎರಡರಲ್ಲಿ ಒಂದು ಮಾಡ್ತಾ ಹೋಗಿ ಮಕ್ಕಳೇ. ದಾಸರು, ದಾಸರು ಅಂತಕ್ಕಂಥ ಕೀರ್ತನೆಗಳು, ಈ ರೀತಿ ಆದ್ರೂ ಹಾಕಿ ಅಥವಾ ಎರಡು ನಂಬರ್ ಇಲ್ಲಿ ಹಾಕ್ತಾ ಹೋಗ್ಬೋದು. ಓಕೆ, ದಿವಾನ, ದಿವಾನ ಅಂತಕ್ಕಂಥದ್ದು ಇದು ಅನ್ಯದೇಶ. ಇಲ್ಲಿ ಮೂರಾದ್ರೂ ಹಾಕಿ ಯಾರೋ ಮಾರ್ಕರ್ ಹಾಕಿ. ಗ್ರಾಂಥಿಕ, ಗ್ರಾಂಥಿಕ ಅಂತಕ್ಕಂಥದ್ದು ಏನಾಗ್ತದೆ ಇದು ಚಾಕ್ಷುಷ. ಓಕೆ, ಆ ನಂತರ ಶಿವಶರಣರು, ಇವ್ರೇನಂದ್ರಿನ ವಚನಕಾರರು ಅಂತಕ್ಕಂಥದ್ದು. ಓಕೆ, ಎರಡರಲ್ಲಿ ಯಾವ್ದಾದ್ರು ಒಂದ್ ಮಾಡ್ತಾ ಹೋಗಿ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಹೊಂದಿಸಿ ಬರೀರಿ ಅಂತಕ್ಕಂಥ ಮುಗೀತು. ಇದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಇಲ್ಲಿ ನೋಡಿ ಏನ್ ಕೊಟ್ಟಿದ್ದಾರೆ, ಇಲ್ಲಿ ಪ್ರಾಯೋಗಿಕ ಅಭ್ಯಾಸ ಅಂತ ಕೊಟ್ಟಿದ್ದಾರೆ. ಆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತಿದೆ, ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಪ್ರಾಯೋಗಿಕ ಅಭ್ಯಾಸ ಅಂತಕ್ಕಂಥ ಬರಿತಾ ಹೋಗಿ. ಆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತಕ್ಕಂಥ ಬರೆದು ವಿಚಾರ ವಿನಿಮಯ, ಈ ಪದ ನೀವು ವಾಕ್ಯ ಮಾಡಿದಾಗ ಇದು ಇಲ್ಲಿ ಬಳಸಿರ್ಬೇಕು. ಓಕೆನಾ? ಇಲ್ಲಿ ನೋಡಿ ನಿಮ್ಮ ಮಕ್ಕಳೇ, ನಿಮ್ಮದೇ ಸ್ವಂತ ವಾಕ್ಯ ಬರಿತಾ ಹೋಗಿ ಅಥವಾ ಇದು ನೋಡ್ತಾ ಬರಿತಾನು ಹೋಗ್ಬೋದು. ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ ಅಂತಕ್ಕಂಥ ಇದನ್ನ ಇಲ್ಲಿ ಬಳಸಿದೆ ನೋಡಿ. ಓಕೆ, ಅದಾಂತರ ಸಂಶೋಧಕ ಪುರಾತನ ಶಿಲಾಶಾಸನದ ಅರ್ಥವನ್ನು ತಿಳಿದುಕೊಳ್ಳಲು ಸಂಶೋಧಕ ತುಂಬಾ ಪರಿಶ್ರಮ ಪಟ್ಟರು ಅಂತಕ್ಕಂಥದ್ದು. ಸಂಶೋಧಕ ಅಂತಕ್ಕಂಥ ಇಲ್ಲಿ ಬಳಸಿದ್ದೀನಿ, ಸಂಶೋಧಕ ಅಂತಕ್ಕಂಥ ಇಲ್ಲಿ ಬಳಸಿದ್ದೀನಿ. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಪರಿಷ್ಕರಿಸು. ಶಿಕ್ಷಕರ ಸಲಹೆ ಪ್ರಕಾರ ನಾವು ಪ್ರಬಂಧವನ್ನು ಪರಿಷ್ಕರಿಸಿದ್ದೇವೆ. ಇಲ್ಲಿ ನೋಡಿ, ಇದನ್ನು ಇಲ್ಲಿ ಬಳಸಿದ್ದೇವೆ. ಓಕೆ, ಆ ನಂತರ ಪ್ರಗತಿ ಪಥ, ಶ್ರಮ ಮತ್ತು ನಿಷ್ಠೆಯಿಂದ ಜೀವನದಲ್ಲಿ ಪ್ರಗತಿ ಪಥ ತಲುಪಬಹುದು. ನೋಡಿ, ಇದನ್ನ ಇಲ್ಲಿ ಬಳಸಿದ್ವಿ ವಾಕ್ಯದಲ್ಲಿ. ಓಕೆ, ಈ ರೀತಿಯಾಗಿ ಸ್ವಂತವಾಗಿ ಇಲ್ಲಿ ಬಳಸ್ತಾ ಹೋಗುದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಕನ್ನಡ ರೂಪಗಳ ಮೂಲ ರೂಪ ಬರೆಯಿರಿ, ಇದನ್ನ ನೋಡ್ತಾ ಹೋಗೋಣ.
ಆ ಕೊಟ್ಟಿರುವ ಕನ್ನಡ ರೂಪಗಳ ಮೂಲ ರೂಪ ಬರೆಯಿರಿ ಅಂತ ಹೇಳಿ ಇಲ್ಲಿ ನೋಡಿ, ಇಲ್ಲಿ ಇವ್ರು ಕೊಟ್ಟಿದ್ದಾರೆ, ಇದನ್ನ ನಾವು ಇಲ್ಲಿ ಬರಿತಾ ಹೋಗ್ಬೇಕಾಗತ್ತೆ. ಹೋಟ್ಲು ಅಂದ್ರೆ ಹೋಟೆಲ್ ಅಂತಕ್ಕಂಥ, ಈ ಸ್ಕೂಲ್ ಅಂದ್ರೆ ಸ್ಕೂಲ್ ಅಂತಕ್ಕಂಥದ್ದು, ಆಫೀಸು ಅಂತಂದ್ರೆ ಆಫೀಸ್ ಅಂತಕ್ಕಂಥದ್ದು, ಲೈಟು ಅಂದ್ರೆ ಲೈಟ್ ಅಂತಕ್ಕಂಥದ್ದು, ಹಾಸ್ಪಿಟಲು ಅಂತಂದ್ರೆ ಹಾಸ್ಪಿಟಲ್ ಅಂತಕ್ಕಂಥ ಆಗಿರುತ್ತೆ. ಓಕೆನಾ? ಅದ ನಂತರಲ್ಲಿ ಸೈದ್ಧಾಂತಿಕ ಭಾಷಾಭ್ಯಾಸ ಅಂತಿದೆ. ಇದ್ರ ಬಗ್ಗೆ ನಿಮ್ಮ ತರಗತಿಯಲ್ಲಿ ಶಿಕ್ಷಕರು ತಿಳಿಸ್ತಾ ಹೋಗ್ತಾರೆ. ಇಲ್ಲಾಂದ್ರೆ ಇದ ಇದರ ಒಂದು ವಿವರಣೆ ಅಂತಕ್ಕಂಥ ನಾನು ಮಾಡಿದ್ದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡೋಕೆ ಇಲ್ಲ ವಿಡಿಯೋ ನೋಡ್ಬೋದು. ಈಗ ನೋಡ್ತಾ ಹೋಗೋಣ, ಇದರಲ್ಲಿ ಕೊಟ್ಟಿರ್ತಕ್ಕಂಥ ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ, ಇದನ್ನು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಸೈದ್ಧಾಂತಿಕ ಭಾಷಾಭ್ಯಾಸ ಅಂತಕ್ಕಂಥದ್ದು. ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಮೊದಲನೇದು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ, ಎಷ್ಟಿದೆ ಅಂದ್ರೆ ಉತ್ತರ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಓಕೆ, ನಲವತ್ತೊಂಬತ್ತು ಅಂದ್ರೆ ಚೆನ್ನಾಗಿ ನೆನ್ಪಿಟ್ಕೋತ ಹೋಗ್ರಿ. ಎರಡನೇದು, ಕನ್ನ ಕನ್ನಡದಲ್ಲಿರುವ ಹ್ರಸ್ವ ಹಾಗೂ ದೀರ್ಘ ಸ್ವರಗಳು ಬರೆಯಿರಿ ಅಂತ ಕೇಳಿದರೆ. ಹೌದಾ? ಉತ್ತರ, ಕನ್ನಡದಲ್ಲಿರುವ ಹ್ರಸ್ವ ಸ್ವರಗಳು ಅಂತಕ್ಕಂಥ. ಇಲ್ಲಿ ಒಂದು ಕಾಲ ಮಾತ್ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತ ಇವು ಸ್ವರಗಳು ಅ, ಇ, ಉ, ರು, ಎ, ಓ ಅಂತ ಚಕ್ ಅಂತ ಉಚ್ಚಾರಣೆ ಮಾಡ್ತಾ ಹೋಗ್ತೀವಿ. ಇದು ಆರಿದಾವೆ. ಓಕೆ, ಆ ನಂತರ ಕನ್ನಡದಲ್ಲಿರುವ ದೀರ್ಘ ಸ್ವರಗಳು ಅಂದ್ರೆಗಿನ ದೀರ್ಘವಾಗಿ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತಕ್ಕಂಥ ಶಬ್ದಗಳು ಆ, ಇ, ಉ, ಎ, I, O, ಔ ಅಂದ್ರೆಗಿನ ಟೈಮ್ ತೆಗೆದುಕೊಂಡು ಉಚ್ಚಾರ ಮಾಡ್ತಕ್ಕಂಥದ್ದು ಏಳು ಅಂತಕ್ಕಂಥದ್ದು. ಓಕೆ, ಅದ ನಂತರ ಮೂರನೇದು ಕೊಟ್ಟಿದ್ದಾರೆ. ಮೂರನೇದು ಏನ್ ಕೊಟ್ಟಿದ್ದಾರೆ ಇಲ್ಲ ಅಂದ್ರೆಗಿನ ಇಲ್ಲಿ ನೋಡಿ ಮಕ್ಕಳೇ, ಕನ್ನಡದಲ್ಲಿರುವ ಮಹಾಪ್ರಾಣ ಅಕ್ಷರಗಳನ್ನು ಬರೆಯಿರಿ. ಮಹಾಪ್ರಾಣ ಅಕ್ಷರ ಅಂತಕ್ಕಂಥ ಕೇಳಿದರೆ. ಹೌದಾ? ಮಹಾಪ್ರಾಣಾಕ್ಷರ ಅಂದ್ರೆ ಏನು ಮೊದಲು ತಿಳ್ಕೊಳ್ಳೋಣ. ಏನಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳಿಗೆ ನಾವು ಮಹಾಪ್ರಾಣಾಕ್ಷರಗಳು ಅಂತ ಕರಿತೇವೆ. ಖ, ಛ, ಠ, ಢ, ಫ ಅಂತಕ್ಕಂಥದ್ದು ಹೆಚ್ಚು ಉಸಿರನ್ನು ಕೊಟ್ಟು ಉಚ್ಚಾರಣೆ ಮಾಡ್ತೇವೆ. ಅದ ನಂತರ ಘ, ಝ, ಢ, ಧ, ಭ. ಇದು ನಿಮ್ಮ ಅಕ್ಷರ ಉಚ್ಚಾರ ಮಾಡ್ಕಲ್ಕ ನಿಮ್ಮ ಏನ್ ಮಾಡ್ತೀರಾ, ಬಾಯಿ ಮುಂದೆ ಇಡ್ತಾ ಹೋಗಿ, ಕೈ ಮುಂದೆ ಇಡಿ, ಆ ಉಚ್ಚಾರ ಮಾಡಿದ್ರೆ ಆ ಗಾಳಿ ಅಂತಕ್ಕಂಥ ಕೈ ತಗುಲ್ತದೆ. ಅವು ಮಹಾಪ್ರಾಣಾಕ್ಷರಗಳು ಅಂತಕ್ಕಂಥದ್ದು ನಾನು ನಿಮಗೆ ನೆನಪಿಡ್ಲಿಕ್ಕೆ ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕನೇದು ಕನ್ನಡದಲ್ಲಿರುವ ವರ್ಗೀಯ ಅಕ್ಷರಗಳನ್ನು ಬರೆಯಿರಿ ಅಂತ ಕೇಳಿದರೆ. ಓಕೆನಾ? ವರ್ಗೀಯ ಅಕ್ಷರಗಳು ಯಾವ್ಯಾವ ಅಂದ್ರೆಗಿನ ಉತ್ತರ ಕ, ಕ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಟ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಇವು ಕನ್ನಡ ವರ್ಗೀಯ ಅಕ್ಷರಗಳು ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಅದ ನಂತರ ಮಕ್ಕಳ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಇಲ್ಲಿ ಐದನೇದು ಕೊಟ್ಟಿದ್ದಾರೆ ಮಕ್ಕಳು. ಏನ್ ಕೊಟ್ಟಿದ್ದಾರೆ ಅಂದ್ರೆ ಪ್ರಶ್ನೆ, ಕನ್ನಡದಲ್ಲಿರುವ ಅನುನಾಸಿಕಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದೆ. ಉತ್ತರಕ್ಕೆ ಞ, ಞ, ಣ, ನ, ಮ ಅಂತಕ್ಕಂಥದ್ದು. ಇವು ಅನುನಾಸಿಕ ಮೂವಿನಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು. ಓಕೆನಾ ಮಕ್ಕಳೇ? ಅದಾದ ನಂತರ ಇಲ್ಲಿ ಭಾಷಾ ಚಟುವಟಿಕೆ ಅಂತಿದೆ. ಈ ಭಾಷಾ ಚಟುವಟಿಕೆಯಲ್ಲಿ ಮೊದಲೇನು ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿರುವ ಪದಗಳಲ್ಲಿ ವಿಜಾತೀಯ ಸಂಯುಕ್ತ ಅಕ್ಷರಗಳನ್ನು ಆರಿಸಿ ಬರೆಯಿರಿ. ಓಕೆನಾ? ಇದನ್ನ ಆರಿಸಿ ಬರೀಬೇಕಂತೆ. ಓಕೆ, ಭಾಷಾ ಚಟುವಟಿಕೆ ಅಂತಕ್ಕಂಥದ್ದು. ಇಲ್ಲಿ ಮೊದಲನೇ ಕೊಟ್ಟಿರುವ ಪದಗಳಲ್ಲಿ ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಆರಿಸಿ ಬರೆಯಿರಿ ಅಂತಿದೆ. ಓಕೆ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕಾರ್ಯ, ಕತ್ತಲೆ, ಇಲ್ಲ, ಶಸ್ತ್ರ, ಎಚ್ಚರ, ಕಣ್ಣಿಗೆ, ಅದ್ಭುತ, ಬಟ್ಟೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ವಿಜಾತಿಯ ಸಂಯುಕ್ತಾಕ್ಷರಗಳು ಯಾವ್ಯಾವ ಅಂದ್ರೆ ಕಾರ್ಯ ಅಂತಕ್ಕಂಥದ್ದು. ಓಕೆನಾ, ಅವರು ವಿಜಾತೀಯ ಅಂತ ಕೇಳಿದಾರೆ, ಹೌದಾ? ಕಾರ್ಯ, ಓಕೆನಾ. ಯಾಕ ರಾವತ್ತಿದೆ, ಯಾಕೆ ಯಾವತ್ತಿದೆ ಅಂದ್ರೆ ಸಜಾತಿ ಆಗುತ್ತೆ, ಇದು ವಿಜಾತಿ ಇದು, ಹೌದಾ? ಶಾಸ್ತ್ರ ಅಂತಕ್ಕಂಥದ್ದು ಸಾಕ ತಾವತ್ತ ಇದೆ, ರಾವತ್ತಿದೆ, ಅದು ಸ್ವಂತ ಇಲ್ಲ, ಆದ ಕಾರಣ ಇದು ಯಾವ ಅಕ್ಷರ? ಸಂಯುಕ್ತ ಅಕ್ಷರ ಅಂತಕ್ಕಂಥದ್ದು, ಬೇರೆ ಒತ್ತಕ್ಷರ ಇರ್ತಕ್ಕಂಥದ್ದು. ಅದ್ಭುತ, ದಾಕೆ ಯಾವುದು? ಭ ಅಂತಕ್ಕಂಥ ಒತ್ತಕ್ಷರ ಇದೆ, ಬೇರೆ ಇರ್ತಕ್ಕಂಥದ್ದು, ಅದಕ್ಕೆ ಇದು ವಿಜಾತಿಯ ಸಂಯುಕ್ತ ಅಕ್ಷರ ಅಂತ ಕರಿತೇವೆ. ಓಕೆ, ಅದಾನಂತರ ಏನ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳ, ಇಲ್ಲಿ ಕೊಟ್ಟಿರುವ ಪದಗಳಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಸಮನಾಗಿ, ದೇಶ, ಮನೆಯ, ಬಳಿಕ, ನೆಲ, ಮದುವೆ, ಮಾನುಷ, ಹೊತ್ತು, ಒಳಗೆ ಅಂತಕ್ಕಂಥದ್ದು. ಇದಕ್ಕೆ ಇಲ್ಲಿ ನೋಡ್ತೋಣ ಅವರ್ಗೀಯ ವ್ಯಂಜನಾಕ್ಷರ ಯಾವ ಯಾವ ಇದರಲ್ಲಿ ಅಂದ್ರೆ ಇಲ್ಲಿ ನೋಡಿ, ಸಮನಾಗಿ ಅಂತಿದೆ. ಸ ಅಂತಂತದ್ದು ಅವರಿಗೆ, ಅವರ್ಗೆ ಅಂತ ಹೆಂಗ್ ಕಂಡುಹಿಡಿಬೇಕು ಸರ್ ಅಂತ ಕೇಳ್ತೀರಾ, ಹೌದಾ? ಇಲ್ಲಿ ನೋಡಿ ಮಕ್ಳೇ, ಚಾರ್ಟ್ ನೋಡಿ, ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ, ವರ್ಗೀಯ ಅವರ್ಗೀಯ ಅಂತ ನೋಡ್ತೇವೆ. ಇಲ್ಲಿ ವರ್ಗೀಯ ಅಂದ್ರೆ ಕ ನಿಂದ ಮಾ ವರೆಗೆ ಇರ್ತಕ್ಕಂಥ ಅಕ್ಷರ ಎಲ್ಲ ವರ್ಗೀಯ, ಯ ನಿಂದ ಳ ಇರ್ತಕ್ಕಂಥದ್ದೆಲ್ಲ ಅವರ್ಗೀಯ. ಓಕೆನಾ? ಇಲ್ಲಿ ನೋಡಿ, ಸಮನಾಗಿ ಅಂದ್ರೆ ಸ ಅಂತದ್ದು ಅವರ್ಗೀಯ ಆಗಿರುತ್ತೆ. ದೇಶ ಅಂದ್ರೆ ಶದಲ್ಲಿ ಅವರ್ಗೀಯ, ಯಾರಿಂದ ಳವರೆಗೆ ಬರ್ತಕ್ಕಂಥ ಅಕ್ಷರಗಳು. ಓಕೆನಾ? ಮನೆಯ ಅಂದ್ರೆ ಯಾ ಅಂತದ್ದು ಅವರ್ಗೀಯ, ಬಳಿಕದಲ್ಲಿ ಳಿ ಅಂತಕ್ಕಂಥದ್ದು ಇದು ಅವರ್ಗೀಯ. ಓಕೆನಾ? ನೆಲ ಅಂತಕ್ಕಂಥದ್ದು, ನೆಲದಲ್ಲಿ ಲ ಅಂತಕ್ಕಂಥದ್ದು ಅವರ್ಗೀಯ ವ್ಯಂಜನಾಕ್ಷರ. ಅದಾನಂತರ ಮದುವೆಯಲ್ಲಿ ವೇ ಅಂತಕ್ಕಂಥದ್ದು ಯಾರ ಲಾವ ವ ಅಂತ ಬರ್ತದಲ್ಲಿ ವೇ ಅಂತಕ್ಕಂಥದ್ದು ಅವರ್ಗೀಯ ಅಕ್ಷರ. ಅದಾದ ನಂತರ ಏನ್ ಕೊಟ್ಟಿದ್ದಾರೆ? ಮಾನುಷ ಅಂತ ಕೊಟ್ಟಿದ್ದಾರೆ. ಶ ಅಂತಕ್ಕಂಥದ್ದು ಯಾರ ಲಾವ ಶೇಷ ಶ ಬರ್ತದೆ ಅಲ್ಲಿ ಬರ್ತದೆ, ಆದ ಕಾರಣ ಅವರ್ಗೀಯ ಅಕ್ಷರ. ಹೊತ್ತು ಅಂತಲ್ಲಿ ಹೋ ಹೋ ಅಂತಕ್ಕಂಥದ್ದು ಹ ಅಂತಕ್ಕಂಥದ್ದು ಯಾರಿಂದ ಹಳವರೆಗೆ ಬಂದಾಗ ಅದರೊಳಗೆ ಮಧ್ಯದಲ್ಲಿ ಬರ್ತಕ್ಕಂಥದ್ದು ಇದು ಅವರ್ಗೀಯ. ಒಳಗೆ ಅಂದ್ರೆ ಹಳ್ಳ ಅಂತಕ್ಕಂಥದ್ದು ಇದು ಅವರ್ಗೀಯ ಅಂತ ನೋಡ್ತಾ ಹೋಗ್ಬೋದು. ಓಕೆ, ಅದಾದ ನಂತರ ಮೂರನೇದು ಕೊಟ್ಟಿದ್ದಾರೆ. ಇಲ್ಲಿ ಏನ್ ಕೊಟ್ಟಿದ್ದಾರಪ್ಪ ಅಂತಂದ್ರೆ ಇಲ್ಲಿ ಕೊಟ್ಟಿರುವ ಪದಗಳಲ್ಲಿನ ಧ್ವನಿ ವ್ಯತ್ಯಾಸದೊಂದಿಗೆ ಆಗುವ ಅರ್ಥ ವ್ಯತ್ಯಾಸ ಅರಿಯಿರಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ಪ್ರಧಾನ, ಇಲ್ಲಿ ಪ್ರಧಾನ, ಇಲ್ಲಿ ನೋಡಿ, ಇದರಲ್ಲಿ ಇಲ್ಲಿ ಅಲ್ಪ ಪ್ರಾಣ, ಮಹಾಪ್ರಾಣ, ಇಲ್ಲಿ ಧಾ, ಇಲ್ಲಿ ದೀರ್ಘ ಕೊಟ್ಟಿರ್ತಾರೆ, ಬಾಳ ಕೊಟ್ಟಿರ್ತಕ್ಕಂಥದ್ದು. ಓಕೆನಾ? ಪ್ರಧಾನ ಅಂದ್ರೆ ಏನು ಅಂದ್ರೆ ಕೊಡುವುದು, ಕೊಡುಗೆ ಅಂತಕ್ಕಂಥದ್ದಾಗುತ್ತೆ. ಪ್ರಧಾನ ಅಂದ್ರೆ ಮುಖ್ಯವಾದುದು ಅಂತಕ್ಕಂಥ ಅರ್ಥ ಕೊಡುತ್ತೆ. ಆ ನಂತರ ಮಧ್ಯ, ಮಧ್ಯ ಅಂತಕ್ಕಂಥದ್ದು. ಮಧ್ಯ ಅಂದ್ರೆ ಹೆಂಡ, ಕಳ್ಳು ಅಂದ್ರೆ ಏನ ಕುಡಿತಾರಲ್ಲ ಅದು ಹೆಂಡ ಅಂತಕ್ಕಂಥದ್ದು. ಓಕೆ, ಮಧ್ಯ ಅಂದ್ರೆ ನಡುವೆ ಅಂತಕ್ಕಂಥದ್ದು, ನಡುವಿನ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆನಾ? ಹುಣ್ಣು, ಉಣ್ಣು. ಹುಣ್ಣು ಅಂದ್ರೆ ಗಾಯ ಆಗಿದೆ ಅಂತ ಅರ್ಥ ಕೊಡುತ್ತೆ. ಉಣ್ಣು ಅಂದ್ರೆ ಊಟ ಮಾಡು ಅಂತಕ್ಕಂಥ ಅರ್ಥ ಕೊಡುತ್ತೆ. ಸುಳಿ, ಸುಲಿ. ಸುಳಿ ಅಂದ್ರೆ ನೀರಿನ ಚಕ್ರಾಕಾರ ಇರ್ತದೆ, ಅದು ಸುಳಿ ಅದು. ಓಕೆ, ನೀರಿನಲ್ಲಿ ನೋಡಿದ್ರೆ ಹಿಂಗ್ ಚಕ ಚಕ್ರ ತಿರುಗ್ತಿರ್ತದೆ. ಓಕೆ, ಸುಲಿ ಅಂದ್ರೆ ಬಿಡಿಸು, ಕಾಯಿ ಸುಲಿ ಅಂತ ಇರ್ತೀವಿ ನಾವು. ಓಕೆನಾ? ಅದು ಸುಲಿ ಅಂತಕ್ಕಂಥ ಕೊಡುತ್ತೆ. ಓಕೆನಾ? ಇದಾಯ್ತಲ್ಲ. ಇದಾದ ನಂತರ ನಾಲ್ಕನೇದು, ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ನಾಲ್ಕನೇ ಪದವನ್ನು ಬರೆಯಿರಿ ಅಂತೆ. ಇಲ್ಲಿ ನೋಡಿ, ಆ ಕ ಗ ಇದು ಅಲ್ಪ ಪ್ರಾಣ, ಚ ಛ ಅಂತಕ್ಕಂಥದ್ದು ಯಾವ್ದಂದ್ರೆ ಇನ್ನ ಮಹಾಪ್ರಾಣ ಅಂತ ಕರಿತೀವಿ. ಮಹಾಪ್ರಾಣಾಕ್ಷರಗಳು. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಅ ಇದೆ. ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು ಇದಾವೆ. ಅವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟಿದಾವೆ? ಒಂಬತ್ತು ಇರ್ತಕ್ಕಂಥದ್ದು. ಓಕೆ, ಈ, ಆ, ಇ, ಉ ಇವು ದೀರ್ಘ ಸ್ವರಗಳು. ಅ, ಇ, ಉ, ರು ಅಂತಕ್ಕಂಥದ್ದು ಏನಂದ್ರೆ ಹ್ರಸ್ವ ಸ್ವರಗಳು, ಹ್ರಸ್ವ ಸ್ವರಗಳು. ಓಕೆ, ಆ ನಂತರ ಈ ಸ್ವರಗಳು ಹದಿಮೂರು, ಯೋಗವಾಹಗಳು ಎರಡೇ ಅಮ್ಮ ಅಂತಕ್ಕಂಥದ್ದು. ಓಕೆನಾ? ರೈಟ್ ಮಕ್ಕಳೇ. ಆ ನಂತರ ಕೊಟ್ಟಿರುವ ವಿಷಯಗಳನ್ನು ಕುರಿತು ಪ್ರಬಂಧ ರಚಿಸಿ ಅಂತ ಇದು ನೋಡ್ತಾ ಹೋಗೋಣ ಮಕ್ಕಳೇ. ಇಲ್ಲಿ ಪ್ರಬಂಧಗಳೇನೆಲ್ಲ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಂತಕ್ಕಂಥದ್ದು, ಹಾಗೇನೆ ಗ್ರಂಥಾಲಯಗಳ ಮಹತ್ವ ಅಂತಕ್ಕಂಥದ್ದು, ಹಾಗೇನೆ ಸಾಮಾಜಿಕ ಪಿಡುಗುಗಳು ಅಂತಕ್ಕಂಥದ್ದು. ಈ ಒಂದು ಪ್ರಬಂಧದ ವಿವರಣೆ ಅಂತಕ್ಕಂಥದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡಕ ಆ ಎಲ್ಲ ಒಂದು ಪ್ರಬಂಧ ವಿಡಿಯೋ ನೀವು ನೋಡ್ಬೋದು. ಯಾಕಂದ್ರೆ ವಿಡಿಯೋ ಅಂತಕ್ಕಂಥ ಬಹಳ ದೊಡ್ಡದಾಗ್ತಾ ಆದ ಕಾರಣ ನಾನು ಇಲ್ಲಿ ಏನೋ ಆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಎಲ್ಲ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಒಂದು ಅಧ್ಯಯನದಲ್ಲಿ ಏನಾದರೂ ಡೌಟ್ ಇದೆ, ಡೌಟ್ ಇದ್ದಲ್ಲಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಈ ಒಂದು ಕಾಮೆಂಟ್ಗೆ ನಾನು ಉತ್ತರ ಕೊಡಲ ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.